ಅಲ್ಲ ಸರ್, ಇಡ್ಲಿ ವಡೆ ಮಾಡೋ ಹೋಟ್ಲೋರು ಇನ್ನೊಂದು ಹೋಟ್ಲ್ ಇಡ್ಲಿ ವಡೆ ಜಾಸ್ತಿ ಮಾರ್ತಾ ಇದೆ ಅಂತ ಬಾಂಬ್ ಹಾಕುವಂಥ ಕೆಲಸ ಮಾಡ್ತಾರಾ ಸರ್? ಇದೇನು ಡ್ರಗ್ ಕಾರ್ಟೆಲ್ ಬಿಸ್ನೆಸ್ಸಾ ಇದು? ನೆಟ್ಫ್ಲಿಕ್ಸು ನಾರ್ಕೋ ಸಿನಿಮಾದಲ್ಲಿ ಆಗುವಂಥ ಸಿನಿಮಾ ಕತೆಗಳ ಇದು? ಸರ್ಕಾರದ ಪ್ರಕಾರ ರಾಮೇಶ್ವರಂ ಕೆಫೆಗೆ ಬಾಂಬ್ ಬ್ಲಾಸ್ಟ್ ಹಾಕಿರೋದು ಯಾರು ಅಂದರೆ ಬಹುಶಃ SLV ಅವ್ರು ಹಾಕಿದಾರೋ ಅಥವಾ ಉಡುಪಿ ದರ್ಶನ್ ಅವ್ರು ಹಾಕಿದ, ದರ್ಶಿನಿ ಅವ್ರು ಹಾಕಿದಾರೋ ಇದು ಅನ್ನೋ ರೀತಿ ಅವ್ರು ಹೇಳ್ತಾ ಇದ್ದಾರೆ. ಇಂಥ ಬೇಜವಾಬ್ದಾರಿಯುತವಾಗಿ ಈ ರೀತಿ ದೇಶ ವಿರೋಧಿ ಎಲಿಮೆಂಟ್ಗಳನ್ನು, ಟೆರರಿಸ್ಟ್ಗಳನ್ನು ಅವರಾಗವರೇ ಮುಂದೆ ಬಂತು ಯಾಕೆ ಈ ರೀತಿಯ ವಕೀಲಿಕೆ ಮಾಡ್ತಾರೆ Congress ನವರು ಅಂತ ನನಗೆ ಅರ್ಥ ಆಗಿಲ್ಲ. ಜನರ ಹತ್ರ ನಾವು ಮನವಿ ಮಾಡ್ತಾ ಇರೋದು ಅಂದರೆ ಈಗಾಗಲೇ NIA ತನಿಖೆ ವಹಿಸಿದೆ, ಸಾರ್ವಜನಿಕರಲ್ಲಿ ಇವಾಗ ಮನವಿ ಮಾಡಿದೆ, ಇದನ್ನು ಜನಕ್ಕೆ ತೋರಿಸಿ ಅಂತ, ಮಾಹಿತಿ ಕೊಡಿ ಅಂತ. ಯಾರಿಗೆ ಸಾಧ್ಯ ಇದೆ ಅವ್ರು ಯಾರ್ಯಾರಿಗೆ ಇದ್ರ ಬಗ್ಗೆ ಗೊತ್ತಿದೆ, ಜನ ನಮ್ಮ ಡ್ಯೂಟಿ ಅದು, ಅದನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಅಲ್ಲ ಸರ್, ಇಡ್ಲಿ ವಡೆ ಮಾಡೋ ಹೋಟ್ಲೋರು ಇನ್ನೊಂದು ಹೋಟ್ಲ್ ಇಡ್ಲಿ ವಡೆ ಜಾಸ್ತಿ ಮಾರ್ತಾ ಇದೆ ಅಂತ ಬಾಂಬ್ ಹಾಕುವಂಥ ಕೆಲಸ ಮಾಡ್ತಾರಾ ಸರ್? ಇದೇನು ಡ್ರಗ್ ಕಾರ್ಟೆಲ್ ಬಿಸ್ನೆಸ್ಸಾ ಇದು? ನೆಟ್ಫ್ಲಿಕ್ಸು ನಾರ್ಕೋ ಸಿನಿಮಾದಲ್ಲಿ ಆಗುವಂಥ ಸಿನಿಮಾ ಕತೆಗಳ ಇದು? ಸರ್ಕಾರದ ಪ್ರಕಾರ ರಾಮೇಶ್ವರಂ ಕೆಫೆಗೆ ಬಾಂಬ್ ಬ್ಲಾಸ್ಟ್ ಹಾಕಿರೋದು ಯಾರು ಅಂದರೆ ಬಹುಶಃ SLV ಅವ್ರು ಹಾಕಿದಾರೋ ಅಥವಾ ಉಡುಪಿ ದರ್ಶನ್ ಅವ್ರು ಹಾಕಿದ, ದರ್ಶಿನಿ ಅವ್ರು ಹಾಕಿದಾರೋ ಇದು ಅನ್ನೋ ರೀತಿ ಅವ್ರು ಹೇಳ್ತಾ ಇದ್ದಾರೆ. ಇಂಥ ಬೇಜವಾಬ್ದಾರಿಯುತವಾಗಿ ಈ ರೀತಿ ದೇಶ ವಿರೋಧಿ ಎಲಿಮೆಂಟ್ಗಳನ್ನು, ಟೆರರಿಸ್ಟ್ಗಳನ್ನು ಅವರಾಗವರೇ ಮುಂದೆ ಬಂತು ಯಾಕೆ ಈ ರೀತಿಯ ವಕೀಲಿಕೆ ಮಾಡ್ತಾರೆ Congress ನವರು ಅಂತ ನನಗೆ ಅರ್ಥ ಆಗಿಲ್ಲ. ಜನರ ಹತ್ರ ನಾವು ಮನವಿ ಮಾಡ್ತಾ ಇರೋದು ಅಂದರೆ ಈಗಾಗಲೇ NIA ತನಿಖೆ ವಹಿಸಿದೆ, ಸಾರ್ವಜನಿಕರಲ್ಲಿ ಇವಾಗ ಮನವಿ ಮಾಡಿದೆ, ಇದನ್ನು ಜನಕ್ಕೆ ತೋರಿಸಿ ಅಂತ, ಮಾಹಿತಿ ಕೊಡಿ ಅಂತ. ಯಾರಿಗೆ ಸಾಧ್ಯ ಇದೆ ಅವ್ರು ಯಾರ್ಯಾರಿಗೆ ಇದ್ರ ಬಗ್ಗೆ ಗೊತ್ತಿದೆ, ಜನ ನಮ್ಮ ಡ್ಯೂಟಿ ಅದು, ಅದನ್ನು ನಾವೆಲ್ಲರೂ ಕೂಡ ಮಾಡಬೇಕು.